ಹಾಯ್, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನಂತೂ ತುಂಬಾ ಚೆನ್ನಾಗಿದ್ದೀನಿ. ರಾಯರ ಆಶೀರ್ವಾದ ಎಲ್ ನಿಮ್ಮ ಮೇಲೂ ರಾಯರ ಆಶೀರ್ವಾದ ಸದಾ ಇರಲಿ. ಎಲ್ಲರಿಗೂ ರಾಯರು ಒಳ್ಳೇದು ಮಾಡಲಿ. ತುಂಬ ಖುಷಿ ಆಗ್ತಿದೆ. ಯಾಕಪ್ಪ ಅಂದ್ರೆ ಹತ್ತತ್ರ ಏಳ್ನೂರು ಸಬ್ಸ್ಕ್ರೈಬ್ಸ್ ಕಂಪ್ಲೀಟ್ ಆಗ್ತಾ ಬರ್ತಿದೆ. ಇನ್ನೊಂದು ಎರಡು ಮೂರೇನೋ ಇದೆ. ದಯವಿಟ್ಟು ಯಾರ್ಯಾರು ವಿಡಿಯೋ ನೋಡ್ತೀರಿ ಎಲ್ಲರೂ ಆದಷ್ಟು ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತು ಏನಪ್ಪ ಅಂದರೆ, ದೇವರು ಯಾವ್ಯಾವ ಥರ ಪರೀಕ್ಷೆಗಳನ್ನ ಕೊಡ್ತಾನಂತ ಹೇಳಕ್ಕೆ ಬರೋಂಗಿಲ್ಲ. ಆದಷ್ಟು ಸ್ಟ್ರಾಂಗಾಗಿ ನೀನೇ ನೀನೇ ಕೊಡವ ಪರೀಕ್ಷೆನ, ನೀನೇ ಕೊಡವ ನಮ್ಮನ್ನು ಒಂದೇನು ಒಳ್ಳೆದಡಕ್ಕೆ ನೀನು ಸೇರ್ಸವ, ಎಲ್ಲ ನಿನ್ನ ಕೈಲೇ ಇದೆ ಭಗವಂತ ಅಂದ್ಕೊಂಡು ಕೈ ಮುಕ್ಕೊಂಡು ಹೋಗ್ತಾ ಇರೋದಷ್ಟೇ, ನಮ್ಮದೇನಿಲ್ಲ ಇಲ್ಲಿ. ಮತ್ತು ಏನಪ್ಪ ಅಂದರೆ ತುಂಬ ಕಾಮೆಂಟ್ಸ್ ಬರ್ತಿವೆ, ಒಳ್ಳೆ ಒಳ್ಳೆ ಕಾಮೆಂಟ್ಸು ಬರ್ತವೆ. ತುಂಬ ಜನ ಕೇಳ್ತಿದ್ರ ಹೂ ಪ್ರಸಾದ ಕೇಳಿ ಅಂತ. ಹೂ ಪ್ರಸಾದ ಕೇಳುವ ಸ್ಥಿತಿಯಲ್ಲಿ ನಾನಿಲ್ಲ, ಸಾರಿ ಕೇಳ್ತೇನೆ. ಯಾಕಪ್ಪ ಅಂದ್ರೆ ಈಗ ಬರುವುದು ಮಹಾನವಮಿ ಅಲ್ವಾ, ದಸರಾ ಅಂತೀವಲ್ಲ, ಇವಾಗ ಒಂಬತ್ತು ದಿನ ನವ ದುರ್ಗೆಯರ ಆರಾಧನೆ ಮಾಡ್ತೀವಲ್ಲ ನಾವು, ಹಾಗೆ ನಮ್ಮ ಉತ್ತರ ಕರ್ನಾಟಕ ಕಡೆ ಏನಪ್ಪ ಅಂದ್ರೆ ಇಡೀ ಮನೆಯೆಲ್ಲ ಚೂರು ಬಿಡದೆ ಕ್ಲೀನಿಂಗ್ ಮಾಡಿ ಕ್ಲೀನ್ ಮಾಡಿ ಎಲ್ಲ ಬಟ್ಟೆ ಹಾಸಿಗೆ ಎಲ್ಲ ಥರ ಒಗೆದು ಕ್ಲೀನ್ ಮಾಡಿ ಮನೆಯೆಲ್ಲ ತೊಳೆದು ಎಲ್ಲ ನೀಟಾಗಿ ಕ್ಲೀನ್ ಮಾಡಿ ಆಮೇಲೆ ಒಂಬತ್ತು ದಿನ ನವರಾತ್ರಿ ಮಾಡ್ತೀವಿ. ಉಪವಾಸ ಇದ್ದು ಒಂಬತ್ತು ದಿನ ದೀಪ ಆರದೇ ಇರೋ ಥರ ದೀಪ ಹಾಕೋದು ಅಂತ ಹೇಳ್ತೀವಿ. ದೀಪ ಆರದೇ ಇರೋ ಥರ ಒಂಬತ್ತು ದಿನಾನೂ ಕಂಟಿನ್ಯೂಯಸ್ ಆಗಿ ಹಗಲು ರಾತ್ರಿ ದೀಪ ಉರಿತಿರಬೇಕು, ಆ ಥರ ನೋಡ್ಕೋಬೇಕು. ಅದಕ್ಕೆ ಮನೆಯೆಲ್ಲ ಶುದ್ಧ ಇರಬೇಕಲ್ಲ, ಅದನ್ನೆಲ್ಲ ಮಾಡೋದು ಈ ಥರ ಎಲ್ಲ ಮಾಡ್ತಾಯಿದ್ವಿ. ತುಂಬ ಕೇಳೋಕ್ಕಾಗ್ತಿಲ್ಲ, ಸಾರಿ. ತುಂಬ ಕಮೆಂಟ್ಸ್ ಮಾಡ್ತಿದ್ದೀರಾ. ಆಮೇಲೆ ಏನು ಹೇಳಕ್ಕೆ ಬಂದೆ ಅಂದರೆ, ದೇವರು ಯಾವ್ಯಾವ ಥರ ಪರೀಕ್ಷೆ ಕೊಡ್ತಾನಂತ ಅಂದರೆ, ನಂಗೆ ತುಂಬ ಸಲ ಹೀಗೆ ಆಗೋದು. ಏನಪ್ಪ ಅಂದ್ರೆ ನಮ್ಮ ಮನ್ಯಾಗ ಯಾವತ್ತು ಅಡುಗೆ ಕಡಿಮೆ ಇರ್ತೈತಿಲ್ಲ, ಅಡುಗೆ ಆಗಾಗ ಆಲ್ಮೋಸ್ಟ್ ಆಗಾಗ ಬಂದಿರ್ತೈತಲ್ಲ, ಆವಾಗಲೇ ಯಾರಾದರೂ ಊಟಕ್ಕೆ ಬರ್ತಾರೆ.
ತುಂಬ ಸಾರಿ ನಮ್ಮ ಮನೆಯಲ್ಲಿ ಒಂದೇ ರೊಟ್ಟಿ ಅಥವಾ ಪೂರ್ತಿ ಪಲ್ಯ ದಿನಸಿ ಎಲ್ಲ ಖಾಲಿಯಾದಾಗಲೇ ತುಂಬ ಸಲ ಊಟಕ್ಕೆ ಬಂದು.
ಹಂಗೆ ತುಂಬ ಸಾರಿ ಆಗಿದೆ, ಒಂದೇ ಸಲ ಅಲ್ಲ ಎರಡೇ ಸಲ ಅಲ್ಲ, ಬಂದಾರ. ಹಂಗೆ ಇವತ್ತು ಕೂಡ ಒಬ್ಬರ ಬೆಡ್ ರಿಪೇರಿ ಮಾಡಿಸೋದಿತ್ತು. ನಮ್ದು ಬೆಡ್ಡೆಲ್ಲ ಭಾಳ ಹಾಳಾಗಿತ್ತು. ಹಂಗಂತ ಅನ್ನೋಷ್ಟರಲ್ಲಿ ಅವ್ರು ಬಂದಿದ್ದರು. ಎಲ್ಲ ರಿಪೇರಿ ಎಲ್ಲ ಆದ ಕೂಡಲೇ ಹೊಂಟಿದ್ರು ಅವ್ರು. ಪಾಪ ಊಟ ಮಾಡಿ ಬರ್ರಿ ಅಂದ ಕೂಡಲೇ ಟೈಮ್ ಆಗಿತ್ತಲ್ಲ, ಹಾಗಾಗಿ ಊಟಕ್ಕೆ ಬಂದರು. ಪಲ್ಯ ಸ್ವಲ್ಪ ಇತ್ತು, ಒಂದು ಸಾರಿ ತಿನ್ನುವಷ್ಟು ಹಾಕಿ ಕೊಟ್ನಿ. ಆಮೇಲೆ ರೊಟ್ಟಿ ಎರಡೇ ಇತ್ತು, ಇನ್ನು ಅದನ್ನೂ ಹಾಕಿ ಕೊಟ್ನಿ. ಆಮೇಲೆ ವಾಪಸ್ ಪಲ್ಯ ಕೇಳಿದ್ರು ಅವ್ರು, ಅದು ಕುಂಬಳಕಾಯಿ ಪಲ್ಯ ಮಾಡಿದ್ದೆ ನಾನು, ಪಲ್ಯ ಆಗಿತ್ತು. ತಕ್ಷಣಕ್ಕೆ ಉಳ್ಳಾಗಡ್ಡಿ ಹೆರ್ಚಿ ಒಂದು ಬದ್ನೆಕಾಯಿನ ಹೋಳ್ಬಿಟ್ಟು ಒಗ್ಗರಣೆ ಹಾಕಿ ಕೊಡೋಕೆ ಹೋಗೋಷ್ಟರಲ್ಲಿ ಅದು ರೊಟ್ಟಿ ಖಾಲಿಯಾಗಿತ್ತು. ಮತ್ತೊಂದು ರೊಟ್ಟಿ ಇತ್ತು, ಲಾಸ್ಟ್ ಒಂದೇ ರೊಟ್ಟಿ ಇತ್ತು. ಮೊದಲು ಎರಡು ರೊಟ್ಟಿ ಕೊಟ್ಟಿನಿ. ಆಮ್ಯಾಗ ಅದು ಪಲ್ಯನ ಮಾಡಿ ಅದನ್ನು ಹಾಕಿಕೊಟ್ಟು ಆಮ್ಯಾಗ ಮತ್ತು ಆ ಮಾಡಿದ ಬಿಸಿ ಪಲ್ಯ ತಂದು ಹಾಕಿ ಕೊಟ್ನಿ. ಏನು ವಿಚಿತ್ರ ಅಂತ ನನಗೆ ಗೊತ್ತಿಲ್ಲ, ನಂಗೆ ತುಂಬ ಸಾರಿ ಹೀಗೆ ಆಗ್ತೈತಿ. ಅದು ನಾನು ಅನ್ಕೋತೀನಿ ದೇವರು ಪರೀಕ್ಷೆ ಮಾಡ್ತಾನಂತ. ಆಮೇಲೆ ಇದಕ್ಕೆ ಮುಂಚೆನೇ ಡ್ರ್ಯಾಗನ್ ಫ್ರೂಟ ಹಣ್ಣಾಗಿತ್ತು ನಮ್ಮಲ್ಲಿದ್ದ, ಎರಡಿದ್ದು ಒಂದು ಹಣ್ಣಾಗಿತ್ತು, ಹೋಳಿ ಕೊಟ್ಟಿದ್ದೆ, ತಿಂದಿದ್ರು ಅವರು. ಚಹಾ ಕೂಡ ಮಾಡಿಕೊಟ್ಟಿದ್ನಿ. ಆಮೇಲೆ ಇದೊಂದು ವಿಚಿತ್ರ ಏನೇನೋ ಗೊತ್ತಿಲ್ಲ, ನಮ್ಮಲ್ಲಿ ತುಂಬ ಸಾರಿ ತುಂಬ ಅಂದ್ರೆ ತುಂಬ ಹೇಳೋಕ್ಕಾಗಂಗಿಲ್ಲ, ಭಾಳ ಸಾರಿ ಇದೇ ಥರ ಆಗೈತಿ. ನೀವು ಬಂದವ್ರಿಗೆ ಯಾರಿಗೂ ಇಲ್ಲ ಅನ್ಬೇಡಿ, ಎಷ್ಟಾಗತ್ತೆ ಅಷ್ಟು ಕೊಟ್ಟು ಅವ್ರಿಗೆ ಹೊಟ್ಟೆ ತುಂಬ ಊಟ ಹಾಕಿ ಕಳಿಸ್ರಿ. ಬೇಸರ ಮಾಡ್ಕೊಳಕ್ಕೆ ಹೋಗಬೇಡ್ರಿ, ಮೈ ಮನ್ಸಿನಾಗ ಸಿಟ್ಟು ಇಟ್ಕೊಂಡು ಹಾಕಕ್ಕೆ ಹೋಗಬೇಡ್ರಿ. ಯಾವತ್ತೂ ಊಟ ಹಾಕಿದ್ರೆ ಆ ಕ್ಷಣನ ಏನಾಗುತ್ತೋ ಅದನ್ನ ಮಾಡಿ ಕೊಟ್ಬಿಡ್ರಿ ಅಷ್ಟೇ. ದೇವರ ಪರೀಕ್ಷೆ ಮಾಡ್ತಿರ್ತಾನೆ, ರಾಯರು ಅದಾರ. ಇವತ್ತಿನ ಪರೀಕ್ಷೆಯಲ್ಲಿ ನಾ ಪಾಸ್ ಆಗೀನಿ ಅನ್ಕೋತೀನಿ, ಅವರೇ ನೋಡ್ಕೊಂಡಿರ್ತಾರೆ. ಅವ್ರು ಏನು ಕೊಡಬೇಕಿಲ್ಲ ಇದಕ್ಕೆ ಅವ್ರು ಕೊಟ್ಟ ಕೊಡ್ತಾರಂತ ನಾನು ನಂಬೇನಿ. ಆದಷ್ಟು ಬಂದವ್ರಿಗೆ ಅನ್ನ ಇಲ್ಲ ಅಂತ ಹೇಳಕ್ಕೆ ಹೋಗಬೇಡ್ರಿ ಯಾರು, ತುಂಬ ಸಹಾಯ ಆಗತ್ತೆ. ಆದಷ್ಟು ಊಟಕ್ಕೆ ನೀಡಿರಿ ಎಲ್ಲರಿಗೆ.